ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ INFORMATIONDK77 YouTube ಚಾನಲ್ಗೆ ಸುಸ್ವಾಗತ. ಕ್ರಿಕೆಟ್ ದೇವರಿದ್ದಂಥ ತಂಡ ಅದು ಚಾಂಪಿಯನ್ ತಂಡ. ತಂಡಕ್ಕೆ ಚಾಂಪಿಯನ್ ಆಗುವುದು ಸಾಧನೆಯಾಗಿರುವುದಿಲ್ಲ, ಅದನ್ನು ಅಭ್ಯಾಸವಾಗಿಸಿಕೊಂಡಿರುವಂಥ ತಂಡ. ಅದು ಎತ್ತರಕ್ಕೂ ನಿಲುಕದ ಶಿಖರವನ್ನೇರಿ ವೈಭವೀಕರಿಸಿದ ತಂಡ. ತಂಡವನ್ನು ಸೇರಿದವರು ತಾರೆಯಾಗುತ್ತಾರೆ, ಟೀಮ್ ಇಂಡಿಯಾ ಸೇರುತ್ತಾರೆ ಅಂತ ಜನಮನ್ನಣೆಯನ್ನು ಗಳಿಸಿರುವಂಥದ್ದು ಆ ತಂಡ. ಈ ಸಮಯ ಬದಲಾಗುತ್ತದೆ ಎಂಬ ಮಾತಿನಂತೆ ವೈಭವ ಇತಿಹಾಸ ಸೇರಿದ ತಂಡ. ವೈಭವೋತ್ಸವದ ಉತ್ಸವವನ್ನು ಕಳೆದುಕೊಂಡಂಥ ತಂಡ, ಉತ್ಸವ ನಿರುತ್ಸವವಾದಂಥ ತಂಡ, ನಿರುತ್ಸವವಾದರೂ ನಿರೀಕ್ಷೆಯನ್ನು ಕೈ ಬಿಡದಂಥ ತಂಡ, ಉತ್ಸವವನ್ನು ಮರುಕಳಿಸುವ ಹಾದಿಯಲ್ಲಿರುವಂಥ ತಂಡ. ವೀಕ್ಷಕರೇ, ಈ ಮಾತುಗಳು ಯಾವ ತಂಡದ ಬಗ್ಗೆ ಹೇಳುತ್ತಿರಬಹುದು ಎಂಬ ಪ್ರಶ್ನೆ ನಿಮ್ಮಲ್ಲಿ ಬಂದಿರಬಹುದು ಮತ್ತು ಕೆಲವೊಬ್ಬರಿಗೆ ಯಾವ ತಂಡದ ಬಗ್ಗೆ ಎಂಬುದು ಗೊತ್ತಾಗಿರಲೂಬಹುದು. ಹೌದು ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು IPL ಇತಿಹಾಸದಲ್ಲಿ 5 ಬಾರಿ ಚಾಂಪಿಯನ್ ಆದಂಥ ಮುಂಬೈ ಇಂಡಿಯನ್ಸ್ ತಂಡದ ಕುರಿತು ಹೇಳಲಿದ್ದೇವೆ. ಹಾಗಾದರೆ ಚಾಂಪಿಯನ್ ಆಟವನ್ನು ಆಡುವಂಥ ಮುಂಬೈ ಇಂಡಿಯನ್ಸ್ ತಂಡ 2026ರ IPLಗೆ ಯಾವ ರೀತಿ ಸಜ್ಜಾಗಿದೆ? ಅಬುಧಾಬಿಯ IPLನ ಮಿನಿ ಹರಾಜಿನಲ್ಲಿ ಯಾವ ಯಾವ ಆಟಗಾರರು ತಂಡವನ್ನು ಸೇರಿಕೊಂಡಿದ್ದಾರೆ ನೋಡೋಣ ಬನ್ನಿ. ವೀಕ್ಷಕರೇ, ಅಬುಧಾಬಿಯ ಎತಿಹಾದ್ ಅರೇನಾದಲ್ಲಿ ನಡೆದ 2026ರ IPLನ ಮಿನಿ ಹರಾಜು ಮುಂಬೈ ಇಂಡಿಯನ್ಸ್ ಪಾಲಿಗೆ ಅದೃಷ್ಟದ ಬಾಗಿಲನ್ನು ತೆಗೆದಿದೆ ಎಂದು ಹೇಳಬಹುದೇನೋ. ಇತರೆ ಫ್ರಾಂಚೈಸಿಗಳಿಗೆ ಹೋಲಿಸಿದರೆ ಅತ್ಯಂತ ಕಡಿಮೆ ಮೊತ್ತದೊಂದಿಗೆ ಕಣಕ್ಕಿಳಿದಂಥ MI ತಂಡ ಕಡಿಮೆ ಬೆಲೆಗೆ ಬೆಲೆಯನ್ನು ಮೀರಿದಂಥ ಆಟಗಾರರನ್ನು ತನ್ನ ತಂಡದ ಬಲೆಗೆ ಬೀಳಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿದೆ. ಮತ್ತು ಇದನ್ನು ತಂಡದ ಮಾಲೀಕರು ಹೊಂದಿರುವಂಥ ವ್ಯವಹಾರದ ಕೌಶಲ್ಯತೆ ಮತ್ತು ಚಾಣಾಕ್ಷತನವನ್ನು ತೋರಿಸುತ್ತದೆ ಎಂದು ಹೇಳಬಹುದೇನೋ. ವೀಕ್ಷಕರೇ, ಮಿನಿ ಹರಾಜಿನ ಅತ್ಯಂತ ಅಚ್ಚರಿ ಮತ್ತು ಇದನ್ನು ಮುಂಬೈ ಇಂಡಿಯನ್ಸ್ನ ಅದೃಷ್ಟವೆಂದು ಕರೆಯಬಹುದೇನೋ. ಅದು ಸೌತ್ ಆಫ್ರಿಕಾದ ಕ್ವಿಂಟನ್ ಡಿಕಾಕ್ ಅವರನ್ನು ಟೀಮ್ಗೆ ಮರಳಿ ಸೇರಿಸಿಕೊಂಡಿದ್ದು. ಮತ್ತು ಹಿಂದೆ ಅವರು ಮುಂಬೈ ಪರವಾಗಿ 2019-20ರಲ್ಲಿ ಟ್ರೋಫಿಯನ್ನು ಗೆಲ್ಲುವುದರಲ್ಲಿ ಇವರ ಪಾತ್ರ ಅತ್ಯಂತ ಮಹತ್ತರವಾಗಿತ್ತು. ಕೇವಲ 1 ಕೋಟಿಗೆ ಖರೀದಿಸಿ ತಂಡವನ್ನು ಮತ್ತಷ್ಟು ಬಲಿಷ್ಠಗೊಳಿಸಿದ್ದಾರೆ ಅಂತ ಹೇಳಬಹುದು. ಇಷ್ಟೇ ಅಲ್ಲ, ನಾಲ್ವರು ಅನ್ಕ್ಯಾಪ್ಡ್ ಆಟಗಾರರನ್ನು ತಲಾ 30 ಲಕ್ಷಗಳಿಗೆ ಖರೀದಿಸಿದೆ. ಇದು ಮುಂಬೈ ಇಂಡಿಯನ್ಸ್ನ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಮೌಲ್ಯದ ಆಟಗಾರರನ್ನು ತಂಡಕ್ಕೆ ಸೇರಿಸಿಕೊಂಡಿರುವುದು ಇದು ಅವರ ಬುದ್ಧಿವಂತಿಕೆಯನ್ನು ತೋರಿಸುತ್ತದೆ ಅಂತಾನೂ ಹೇಳಬಹುದೇನೋ. ಆ ನಾಲ್ವರು ಅನ್ಕ್ಯಾಪ್ಡ್ ಆಟಗಾರರು ಯಾರೆಂಬುದನ್ನು ನೋಡುವುದಾದರೆ, ಮೊದಲನೆಯದಾಗಿ ದಾನಿಶ್ ಮಾಲೋವರ್, ವಿದರ್ಭ ತಂಡದ ಆಲ್ರೌಂಡರ್ ಮತ್ತು ಎರಡನೆಯದಾಗಿ ಮೊಹಮ್ಮದ್ ಇಜಾರ್, ಬಿಹಾರ್ನ ಎಡಗೈ ವೇಗಿ.
ಮತ್ತು ಮೂರನೆಯದಾಗಿ ಅಥರ್ವ ಅಂಕೋಲೇಕರ್, ಮುಂಬೈನ ಸ್ಪಿನ್ ಆಲ್ರೌಂಡರ್. ಮತ್ತು ಕೊನೆಯದಾಗಿ ಮಯಾಂಕ ರಾವತ್, ದೆಹಲಿಯ ಆಲ್ರೌಂಡರ್. ಇನ್ನು ಶಾರ್ದುಲ್ ಠಾಕೂರ್ ಅವರನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡದಿಂದ, ಶೆರ್ಫೆನ್ ರುದರ್ಫೋರ್ಡ್ ಅವರನ್ನು ಗುಜರಾತ್ ಟೈಟಾನ್ಸ್ನಿಂದ ಮತ್ತು ಮಯಾಂಕ ಮಾರ್ಕಂಡೆಯವರನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಿಂದ, ಈ ಮೂವರನ್ನು ಟ್ರೇಡ್ ವಿಂಡೋ ಮೂಲಕ ತಂಡಕ್ಕೆ ಸೇರಿಸಿಕೊಳ್ಳುತ್ತಾರೆ. ಇಲ್ಲಿ ಟ್ರೇಡ್ ವಿಂಡೋ ಅಂದರೆ ಆಟಗಾರರನ್ನು ಒಂದು ತಂಡದಿಂದ ಇನ್ನೊಂದು ತಂಡಕ್ಕೆ ವರ್ಗಾಯಿಸುವ ಪ್ರಕ್ರಿಯೆಯನ್ನು ಟ್ರೇಡ್ ವಿಂಡೋ ಅಂತ ಕರೆಯುತ್ತಾರೆ. ಇನ್ನು ಒಟ್ಟಾರೆಯಾಗಿ ಟೀಮ್ನ ಸ್ಕ್ವಾಡನ್ನು ನೋಡುವುದಾದರೆ, ಆರಂಭಿಕ ಆಟಗಾರರಾಗಿ Rohit Sharma ಮತ್ತು ಕ್ವಿಂಟನ್ ಡಿಕಾಕ್ ಇವರು ಆಟವನ್ನು ಶುರು ಮಾಡಿದರೆ, ಮೂರನೆಯ ಕ್ರಮಾಂಕದಲ್ಲಿ ಸೂರ್ಯಕುಮಾರ್ ಯಾದವ್ ಕಣಕ್ಕಿಳಿಯುತ್ತಾರೆ. ನಂತರ ಮಧ್ಯಮ ಕ್ರಮಾಂಕದಲ್ಲಿ ತಿಲಕ್ ವರ್ಮಾ ಮತ್ತು ಐದು ಅಥವಾ ಆರನೇ ಕ್ರಮಾಂಕದಲ್ಲಿ ಫಿನಿಷರ್ ಮತ್ತು ನಾಯಕ hardhikpandya ಕಣಕ್ಕಿಳಿಯುತ್ತಾರೆ. ಇವರ ನಂತರ ಕ್ರಮಾಂಕದಲ್ಲಿ ಬಿಗ್ ಹಿಟರ್ ಶೆರ್ಫೆನ್ ರುದರ್ಫೋರ್ಡ್ ಮತ್ತು will Jacks ಕಣಕ್ಕಿಳಿಯುವ ಸಾಧ್ಯತೆ ಇರುತ್ತದೆ. ಇನ್ನು ಮುಂಬೈ ಇಂಡಿಯನ್ಸ್ ತಂಡದ ಬೌಲಿಂಗ್ ವಿಭಾಗವನ್ನು ನೋಡುವುದಾದರೆ, ಮುಂಬೈ ಇಂಡಿಯನ್ಸ್ ತಂಡದ ಬೌಲಿಂಗ್ ವಿಭಾಗವನ್ನು ನೋಡಿದರೆ ಪೇಸ್ is ಪೇಸಿಯಾರ್ ಅಂತ ಕರೀಬಹುದೇನು. ಅಂದರೆ ವೇಗಕ್ಕೆ ವೇಗವೇ ಸಾಟಿ. ಏಕೆಂದರೆ ಮುಂಬೈ ಇಂಡಿಯನ್ಸ್ ತಂಡ ಹೆಚ್ಚು ಸ್ಪೀಡ್ ಬೌಲರ್ಗಳ ಮೇಲೆ ಅವಲಂಬಿತವಾಗಿದೆ. ಸ್ಪೀಡ್ ಬೌಲಿಂಗ್ ವಿಭಾಗದಲ್ಲಿ ಜಸ್ಪ್ರೀತ್ ಬೂಮ್ರಾ, ದೀಪಕ್ ಚಹರ್, ನಾಯಕ hardhikpandya, ಟ್ರೆಂಟ್ ಬೋಲ್ಟ್ ಮತ್ತು ಹೊಸದಾಗಿ ಸೇರಿಕೊಂಡಿರುವ ಶಾರ್ದುಲ್ ಠಾಕೂರ್. ಇದು ಸ್ಪೀಡ್ ಬೌಲರ್ಗಳ ವಿಭಾಗವಾದರೆ, ಇನ್ನು ಸ್ಪಿನ್ ವಿಭಾಗದಲ್ಲಿ ಮಯಾಂಕ ಮಾರ್ಕಂಡೆ, ಮಿಚೆಲ್ ಸ್ಯಾಂಟ್ನರ್, ಅಂಕೋಲೇಕರ್ ಮತ್ತು ದಾನಿಶ್ ಮಾಲೇವರ್. ಇದು ಒಟ್ಟಾರೆಯಾಗಿ ಮುಂಬೈ ಇಂಡಿಯನ್ಸ್ ತಂಡದ ಸ್ಕ್ವಾಡ್ ಆಗಿದೆ. ವೀಕ್ಷಕರೇ, ಮುಂಬೈ ಇಂಡಿಯನ್ಸ್ ತಂಡ ಒನ್ ಫ್ಯಾಮಿಲಿ ತತ್ವದಂತೆ ತನ್ನ ಹಳೆಯ ಆಟಗಾರರನ್ನು ಒಗ್ಗೂಡಿಸಿಕೊಂಡಿದೆ. ಇದು ಹಳೆಯ ಕಹಿ ನೆನಪನ್ನ ಮರೆಸಿ 2026ರ ಟ್ರೋಫಿಯನ್ನ ಗೆದ್ದು ಕಹಿಯನ್ನ ಸಿಹಿಯಾಗಿಸಲಿದೆಯಾ, ಕಾದು ನೋಡಬೇಕು. ಇಷ್ಟು ಈ ತಂಡದ ಕುರಿತಾಗಿರುವ ಮಾಹಿತಿಯಾಗಿದೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.